ಬೆಂಗಳೂರಿನ ಕಬ್ಬನ್ಪೇಟೆಯ ಲಕ್ಷ್ಮೀ ನಾರಾಯಣ ಭಜನಾ ಮಂದಿರದಲ್ಲಿಂದು ಹೋಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಮಕ್ಕಳು, ಯುವಕ ಯುವತಿಯರು, ಹಿರಿಯರು ಸೇರಿದಂತೆ ಸ್ಥಳೀಯರೆಲ್ಲರೂ ನಾನಾ ಬಗೆಯ ಬಣ್ಣದಲ್ಲಿ ಮಿಂದೆದ್ದಿದ್ದರು. ಕಬ್ಬಿನಿಂದ ಕಟ್ಟಿ ತಯಾರಿಸಿದ ಕಾಮನನ್ನು ಪೂಜಿಸಿ ನಂತರ ಎಲ್ಲರೂ ಸೇರಿ ಕಾಮದಹನ ಮಾಡಿ ಹೋಳಿ ಹಬ್ಬವನ್ನು ಆಚರಿಸಿದರು.
ಈ ರೀತಿ
ದೂರದರ್ಶನದೊಂದಿಗೆ ಸ್ಥಳೀಯರಾದ ಪುರುಷೋತ್ತಮ, ಈ ಭಾಗದಲ್ಲಿ ನೂರಾರು ವರ್ಷಗಳಿಂದ ಹೋಳಿ ಹಬ್ಬ ಆಚರಣೆ ರೂಢಿಯಲ್ಲಿದ್ದು, ಮೊದಲು ಬೊಂಬೆಗಳನ್ನು ಇಡಲಾಗುತ್ತಿತ್ತು. ಕ್ರಮೇಣವಾಗಿ ಬದಲಾವಣೆ ಕಂಡಿದ್ದು, ಈಗ ದೇವಸ್ಥಾನಕ್ಕೆ ಎಲ್ಇಡಿ ದೀಪಾಲಂಕಾರ ಮಾಡಿ ವಿಶೇಷವಾಗಿ ಆಚರಿಸಲಾಗುತ್ತಿದೆ ಎಂದು ಹೋಳಿ ಹಬ್ಬದ ವಿವರ ನೀಡಿದರು.
5ರಿಂದ 7 ದಿನ ಹಾಗೆ ಮಾಡಿ ಒಂದೊಂದು ದಿನ ಒಂದೊಂದು ಅಲಂಕಾರ ಇರ್ತಾ ಇತ್ತು. ಈ ರೀತಿ ಅಲಂಕಾರ, ವಿದ್ಯುತ್ ಅಲಂಕಾರ ಶುರು ಮಾಡಿ ಸುಮಾರು 60 ವರ್ಷಗಳಾಗಿದೆ. ಇತ್ತೀಚೆಗೆ ಇದನ್ನು ನವೀಕರಣ ಮಾಡಿ ವಿದ್ಯುತ್ ಅಲಂಕಾರವನ್ನು LED ದೀಪಗಳಿಂದ ಮಾಡ್ತಾ ಇದ್ದೇವೆ ಸರ್.